ತಾಲೂಕಿನ ಹಂಪಸಾಗರ ಸ್ವಗ್ರಾಮದಲ್ಲಿ ಕಡ್ಲಿ ಮನೆತನದ ಗೌರವಾನ್ವಿತ ಮಾನ್ಯ ಶ್ರೀ ಕಡ್ಲಿ ಅಷ್ಟಮೂರ್ತಪ್ಪ, ಶ್ರೀಮತಿ ಶಿವಮ್ಮನವರ ಸುಪುತ್ರರಾದ ಮಾನ್ಯ ಶ್ರೀ ಕಡ್ಲಿ ಕೊಟ್ರೇಶ್, ಧರ್ಮಪತ್ನಿ ಶ್ರೀಮತಿ ಸುವರ್ಣ ಇವರ ಸುಪುತ್ರರಾದ ಕುಮಾರ್ ಡಾಕ್ಟರ್ ಸಂಜಯ್ ಕಡ್ಲಿ ಅವರು ಎಂಬಿಬಿಎಸ್ ಇವರು ಹಂಪಸಾಗರದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಮುಗಿಸಿ ಪ್ರೌಢಶಾಲೆಯನ್ನ ಅಗ್ರಿಬೊಮ್ಮನಹಳ್ಳಿಯಲ್ಲಿ ಪಡೆದು ಧಾರವಾಡ ಮಹಾನಗರದಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನ ಪೂರ್ಣ ಮಾಡಿ ಮತ್ತೆ ಐತಿಹಾಸಿಕ ಮೈಸೂರು ಮಹಾನಗರದಲ್ಲಿ ಪ್ರತಿಷ್ಠಿತ ಮೈಸೂರು ವೈದ್ಯಕೀಯ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ವೈದ್ಯಕೀಯ ವೃತ್ತಿ ಶಿಕ್ಷಣವನ್ನ ಅತ್ಯುತ್ತಮ ವಿದ್ಯಾರ್ಥಿಯಾಗಿ ತೇರ್ಗಡೆ ಹೊಂದಿ ಪ್ರಸ್ತುತ ಉನ್ನತ ವ್ಯಾಸಂಗವನ್ನ ಬೆಂಗಳೂರು ಮಹಾನಗರದ ಪ್ರಸಿದ್ಧ ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪ್ರಸೂತಿ ತಜ್ಞ ವೈದ್ಯಕೀಯ ಶಿಕ್ಷಣವನ್ನ ಪೂರೈಸುತ್ತಿರುವ ಹೆಮ್ಮೆಯ ಸಂಗತಿ ಇದು. ಹಂಪಸಾಗರದ ಕೀರ್ತಿ ಮತ್ತೊಂದು ಗರಿಮೆ ತಂದಿದೆ. ಹಂಪಸಾಗರದ ವಿದ್ಯಾರ್ಥಿಗಳ ಸಾಲಿನ ಸಾಧಕರ ಸಾಲಿನಲ್ಲಿ ಅಲಂಕರಿಸಿದ ಇವರ ಸಾಧನೆಗೆ ನಮ್ಮ ಗ್ರಾಮದ ಸಾಧಕ ರತ್ನ ಎಂಬ ಎಂದು ಗೌರವಿಸಿ ಹಾರೈಸೋಣ. ಇವರಿಗೆ ಶ್ರೀ ಶ್ರೀಯುತ ಸಂಜಯ್ ಡಾಕ್ಟರ್ ಸಂಜಯ್ ಕಡ್ಲಿ ಅವರಿಗೆ ಸಾಧನ ರತ್ನ ಪ್ರಶಸ್ತಿಯನ್ನ ನೀಡಿ ಶ್ರೀಮಠದಿಂದ ಗೌರವಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೋರಾದ ಚಪ್ಪಾಳೆ ಬರಲಿ ಈ ಒಂದು ಕುಟುಂಬಕ್ಕೆ.
ಹಂಪಸಾಗರ ಸ್ವಗ್ರಾಮದ ಶ್ರೀ ಕಡ್ಲಿ ಕೊಟ್ರೇಶ್ ಧರ್ಮಪತ್ನಿ ಶ್ರೀಮತಿ ಕಡ್ಲಿ ಸುವರ್ಣ ಇವರ ಸುಪುತ್ರ ಶ್ರೀ ಕುಮಾರ್ ಡಾಕ್ಟರ್ ವಿನಯ್ ಕಡ್ಲಿ ಇವರು ಅತ್ಯುತ್ತಮ ವಿದ್ಯಾರ್ಜನೆ ನಿಷ್ಠೆಯಿಂದ ಪ್ರತಿಷ್ಠಿತ ವೈದ್ಯಕೀಯ ವಿಜ್ಞಾನ ಬೆಂಗಳೂರಿನಲ್ಲಿ ವೈದೇಹಿ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ಫೈಲೋಥೆರಪಿ ಪದವಿ ಪಡೆದಿರುತ್ತಾರೆ ಹಾಗೂ ರಾಜ್ಯಕ್ಕೆ ಮೂವತ್ತಾರನೇ ರ್ಯಾಂಕ್ ಪಡೆದಿರುತ್ತಾರೆ. ಮೈಸೂರಿನ ಜೆಎಸ್ಎಸ್ ಕಾಲೇಜಿನಲ್ಲಿ ಕ್ರೀಡಾ ಭೌತ ಚಿಕಿತ್ಸಾ ತಜ್ಞರಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿದ್ದಾರೆ. ಹಂಪಸಾಗರದ ವಿದ್ಯಾರ್ಥಿಗಳ ಸಾಲಿನ ಸಾಧಕರ ಸಾಲನ್ನು ಅಲಂಕರಿಸಿ ಇವರು ಉನ್ನತ ಪದವಿ ಪಡೆಯಲೆಂದು ಶುಭ ಹಾರೈಸುತ್ತೇವೆ. ಇವರ ಪ್ರತಿಭೆಗೆ ಪ್ರೋತ್ಸಾಹಿಸಿ ಇವರ ಸಾಧನ ಸತ್ಪಥ ಸಾಧಿಸಿ ವಿದ್ಯಾರ್ಥಿಗಳಿಗೆ ಆದರ್ಶವಾಗಲೆಂದು ಶ್ರೀ ಸದ್ಗುರು ಮಹಾದೇವ ತಾತನಲ್ಲಿ ಪ್ರಾರ್ಥಿಸಿ ಜಾತ್ರಾ ಮಹೋತ್ಸವ ಶುಭಗಳಿಗೆಯಲ್ಲಿ ಶ್ರೀ ಕುಮಾರ್ ಡಾಕ್ಟರ್ ವಿನಾಯಕ ಕಡ್ಲಿ ಇವರಿಗೆ ವಿದ್ಯಾಭಿನವ ಭದ್ರಸಿರಿ ಎಂಬ ಪ್ರಶಸ್ತಿಯನ್ನು ಅನುಗ್ರಹಿಸಿ ಶ್ರೀ ಸದ್ಗುರು ಮಹಾದೇವ ತಾತನವರ ಆಶೀರ್ವಾದದ ಶ್ರೀ ಗುರು ರಕ್ಷೆಯನ್ನು ದಯಪಾಲಿಸಲಿ ಎಂದು ಜೋರಾದ ಚಪ್ಪಾಳೆ ಮುಖಾಂತರ.
ನಾಳೆ ದಿವಸ ವಿಶೇಷವಾಗಿ ಸಪ್ತಗಿರಿಯ ಆಸ್ಪತ್ರೆಯಿಂದ ಅನೇಕ ವೈದ್ಯರನ್ನ ಹಂಪಸಾಗರಕ್ಕೆ ಕರೆದುಕೊಂಡು ಬಂದು ಇಲ್ಲಿ ಬೃಹತ್ ವಿವಿಧ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಈ ಕಡ್ಲಿ ಡಾಕ್ಟರ್ ಕುಟುಂಬ ವರ್ಗದವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ನಾವು ಶುಭ ಹಾರೈಸೋಣ. ನಾಳೆ ದಿವಸ ವಿಶೇಷವಾಗಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಎಲ್ಲ ವೈದ್ಯಕೀಯ ವೃತ್ತಿಯಲ್ಲಿರುವಂತಹ ಎಲ್ಲ ಡಾಕ್ಟರ್ಸ್ ಗಳನ್ನ ಹಂಪಸಾಗರಕ್ಕೆ ಕರೆದುಕೊಂಡು ಬಂದು ಬೃಹತ್ ವಿವಿಧ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ತಾವೆಲ್ಲ ಅದರ ಪ್ರಯೋಜನವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ನಾವು ಹಾಗೆ ನಡೆಯುವಂತಹ ಆರೋಗ್ಯ ಶಿಬಿರದ ಬಗ್ಗೆ ವೈದ್ಯರಾಗಿರುವಂತಹ ಸಂಜಯ್ ಸರ್ ಅವರು ಕೂಡ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ನಾಳೆ ನಡೆಯುವಂತಹ ಒಂದು ಬೃಹತ್ ವಿವಿಧ ಆರೋಗ್ಯ ತಪಾಸಣಾ ಶಿಬಿರದ ನೇತೃತ್ವವನ್ನು ವಹಿಸಿಕೊಂಡಂತಹ ಸರ್ ಅವರು ಕೂಡ ಒಂದೆರಡು ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ವಿನಂತಿಯನ್ನ ಮಾಡ್ಕೊಳ್ತಾರೆ.
ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ ಅರವತ್ತೊಂಬತ್ತನೇ ರಥೋತ್ಸವ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಆ, ನಾಳೆ ಬೃಹತ್ ಆ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆ, ನಮ್ಮ ಆ, ಸಪ್ತಗಿರಿ ಆಸ್ಪತ್ರೆಯಿಂದ ಆ, ಆಯೋಜಿಸಲಾಗಿದೆ. ಆ, ಈ ಆ, ಶಿಬಿರದಲ್ಲಿ ಜನರಲ್ ಫಿಸಿಷಿಯನ್ ಮತ್ತೆ general surgery, orthopaedics, urology, nephrology, V O B G ಮತ್ತೆ ಆ, ಮತ್ತೆ ಎಂಡೋಕ್ರೈನ್, ಸಕ್ಕರೆ ರೋಗ ಇವರೆಲ್ಲರೂ ಆ, ಬರಲಿದ್ದಾರೆ. ನೀವು ಬನ್ನಿ, ಆ, ಎಲ್ಲ ಆಮ್, ಆರೋಗ್ಯ ತಪಾಸಣೆಗೆ ಬನ್ನಿ, ಆ, ಸದುಪಯೋಗವನ್ನು ಪಡಿಸಿಕೊಳ್ಳಿ.
ನಾಳೆ ನಡೆಯುವಂತಹ ಒಂದು ಆರೋಗ್ಯ ಶಿಬಿರ
ಪಡೆದು ನಂತರ ಕೊಟ್ಟೂರು ಹಿಂದೂ ಮಹಾವಿದ್ಯಾಲಯದಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನ ಪೂರೈಸಿ ವೈದ್ಯಕೀಯ ವೃತ್ತಿ ಶಿಕ್ಷಣವನ್ನ ಕೂಡ್ಲಿಗಿಯ ಶ್ರೀ ರಶ್ಮಿ ಆಯುರ್ವೇದ ವೈದ್ಯಕೀಯ ವಿಜ್ಞಾನ ಸಂಶೋಧನಾ ವಿದ್ಯಾಲಯದಲ್ಲಿ ಪ್ರಸ್ತುತ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗವನ್ನ ಪೂರೈಸುತ್ತಿರುವುದು ಹರ್ಷದಾಯಕ. ಇವರು ಇನ್ನೂ ತಮ್ಮ ವ್ಯಾಸಂಗದಲ್ಲಿ ಅತ್ಯುನ್ನತ ಸಾಧನೆ ಮಾಡಿ ತಮ್ಮ ಗುರಿ ಸಾಧಿಸಬೇಕೆಂದು ಪ್ರೋತ್ಸಾಹಿಸಿ ಶ್ರೀ ಸದ್ಗುರು ಮಹಾದೇವ ತಾತನವರ ಶ್ರೀ ಕುಮಾರಿ ಅನ್ನಪೂರ್ಣೇಶ್ವರಿ ಇವರಿಗೆ ವೈದ್ಯ ವಿದ್ಯಾನುಭವ ಸುಗಮ ಶ್ರೀ ಸ- ಪ್ರಶಸ್ತಿಯನ್ನ ನೀಡಿ ಗೌರವಿಸಲಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ.
ಶ್ರೀಯುತ ಕುಮಾರ್ ಮಾಲ್ತೇಶ್ ಸಹ ಶ್ರೀ ಹನುಮಂತ ನಾಯ್ಕ್ ಧರ್ಮಪತ್ನಿ ಶ್ರೀಮತಿ ಸೀತಾವ್ವ ಇವರ ಮಗನಾದ ಕುಮಾರ್ ಶ್ರೀ ಮಾಲ್ತೇಶ್ ಇವರು ಪ್ರಾಥಮಿಕ ಶಿಕ್ಷಣವನ್ನು ಹಂಸಾಗರದಲ್ಲಿ ಪಡೆದು ನಂತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಓದಿ ಪದವಿ ಪೂರ್ವ ಶಿಕ್ಷಣವನ್ನು ವಿಜ್ಞಾನ ವಿದ್ಯಾಲಯ ಧಾರವಾಡದಲ್ಲಿ ಪೂರೈಸಿ ವೈದ್ಯಕೀಯ ವೃತ್ತಿ ಶಿಕ್ಷಣವನ್ನು ಪ್ರಸ್ತುತ ಪ್ರಥಮ ವರ್ಷದ ವ್ಯಾಸಂಗವನ್ನು ಕೊಪ್ಪಳದ ಕಿಮ್ಸ್ ವೈದ್ಯಕೀಯ ವಿದ್ಯಾಲಯದಲ್ಲಿ ಪೂರೈಸುತ್ತಿರುವುದು ಹರ್ಷದಾಯಕ. ಇವರು ಇನ್ನು ತಮ್ಮ ಉತ್ತಮ ವ್ಯಾಸಂಗದಲ್ಲಿ ಅತ್ಯುನ್ನತ ಸಾಧನೆ ಮಾಡಿ ಉತ್ತಮ ಗುರಿ ಸಾಧಿಸಲೆಂದು ಪ್ರೋತ್ಸಾಹಿಸಿ ಶ್ರೀ ಜಗದ್ಗುರು ಮಹಾದೇವ ತಾತನವರ ರಥೋತ್ಸವ ಜಾತ್ರಾ ಮಹೋತ್ಸವ ಶುಭ ಗಳಿಗೆಯಲ್ಲಿ ಶ್ರೀಯುತ ಕುಮಾರ್ ಮಾಲ್ತೇಶ್ ಇವರಿಗೆ ವೈದ್ಯ ವಿದ್ಯಾಭಿನವ ಸುಮನಾ ಸಿರಿ ಎಂಬ ಪ್ರಶಸ್ತಿಯನ್ನು ಅನುಗ್ರಹಿಸಿ ಶ್ರೀ ಸದ್ಗುರು ಮಹಾದೇವ ತಾತನವರ ಆಶೀರ್ವಾದದ ಶ್ರೀ ಗುರು ರಕ್ಷೆಯನ್ನು ದಯಪಾಲಿಸಲಿ ಎಂದು ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಶುಭ ಹಾರೈಸೋಣ.
ಅವರ ಸುಪುತ್ರರಾದ ನೆಚ್ಚಿನ ಯುವ ನಾಯಕ ಕ್ರಿಯಾಶೀಲ ಶ್ರೀ ಸುಭಾಷ್ ಚಂದ್ರ ಧರ್ಮಪತ್ನಿ ಶ್ರೀಮತಿ ಶಿಲ್ಪ ಇವರ ಜ್ಯೇಷ್ಠ ಸುಪುತ್ರಿ ಕುಮಾರಿ ಶ್ರೀ ಸೃಷ್ಟಿ ಇವರ ಅತ್ಯುತ್ತಮ ವಿದ್ಯಾರ್ಜನೆ ನಿಷ್ಠೆಯಿಂದ ಪ್ರತಿಷ್ಠಿತ ವೈದ್ಯಕೀಯ ವಿಜ್ಞಾನ ಜೆಜೆಎಂ ವೈದ್ಯಕೀಯ ಮಹಾವಿದ್ಯಾಲಯ ದಾವಣಗೆರೆಯಲ್ಲಿ ಪೂರ್ಣಗೊಳಿಸಿ ಹಂಪಸಾಗರದ ವಿದ್ಯಾರ್ಥಿಗಳ ಸಾಲಿನ ಸಾಧಕರ ಸಾಲನ್ನು ಅಲಂಕರಿಸಿದ ಸಾಧಕ ಕಣ್ಮಣಿ ಎಂಬ ಅಭಿಮಾನ ನಮ್ಮದು. ಇವರ ಪ್ರತಿಭೆಗೆ ಪ್ರೋತ್ಸಾಹಿಸಿ ಅವರ ಸಾಧನ ಸತ್ವದ ವಿದ್ಯಾರ್ಥಿಗಳಿಗೆ ಆದರ್ಶವಾಗಲೆಂದು ಶ್ರೀ ಸದ್ಗುರು ಮಹಾದೇವ ತಾತನಲ್ಲಿ ಪ್ರಾರ್ಥಿಸಿ ರಥೋತ್ಸವ ಜಾತ್ರಾ ಮಹೋತ್ಸವ ಶುಭಾಶಯಗಳಲ್ಲಿ ಕುಮಾರಿ ಶ್ರೀ ಡಾಕ್ಟರ್ ಸೃಷ್ಟಿ ಪಿ ಎಸ್ ಇವರಿಗೆ ವೈದ್ಯ ವಿದ್ಯಾಭಿನವ ಸುರಭಿ ಸಿರಿ ಎನ್ನುವಂತಹ ಎಂಬ ಪ್ರಶಸ್ತಿಯನ್ನು ಅನುಗ್ರಹಿಸಿರಿ. ಶ್ರೀ ಸದ್ಗುರು ಮಹಾದೇವ ತಾತನವರ ಆಶೀರ್ವಾದ ಶ್ರೀ ಗುರು ರಕ್ಷೆಯನ್ನ ಪರಮ ಪೂಜ್ಯರು ದಯಪಾಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಆ ಡಾಕ್ಟರ್ ಸೃಷ್ಟಿ ಬಿ ಎಸ್ ಇವರಿಗೆ ಪರಮ ಪೂಜ್ಯರು ಇವರ ವೃತ್ತಿ ಜೀವನ ಯಶಸ್ವಿ ಆಗ್ಲಿ. ಇಲ್ಲಿ ಏನು ಪರಮ ಪೂಜ್ಯರು ಒಬ್ಬೊಬ್ಬ ವೈದ್ಯಕೀಯ ವೈದ್ಯ ನಾರಾಯಣ ಹರಿ ಅಂತ ಹೇಳಿ ಕರಿತೀವಿ, ದೇವರಿಗೆ ಸಮಾನವಾಗಿರ್ತಕ್ಕಂಥವ್ರು ಡಾಕ್ಟರ್ ಅಂತ ಹೇಳ್ತೀವಿ. ಅಂತಹ ವೃತ್ತಿಯಲ್ಲಿ ನಮ್ಮ ಹಂಪಸಾಗರದ ಸುಮಾರು ಇಪ್ಪತ್ತೆಂಟಕ್ಕಿಂತ ಹೆಚ್ಚು ಡಾಕ್ಟರ್ಸ್ಗಳು ನಮ್ಮ ಹಂಪಸಾಗರದಲ್ಲಿ ಇದ್ದಾರೆ. ಜೋರಾದ ಚಪ್ಪಾಳೆ. ಯಾಕಂದ್ರೆ ಹಂಪಸಾಗರ ಒಂದು ಎರಡು ಮೂರು ಒಂದು ಗ್ರಾಮಗಳಲ್ಲಿ ಸುಮಾರು ಇಪ್ಪತ್ತೆಂಟು ವೈದ್ಯಕೀಯ ವೃತ್ತಿಯಲ್ಲಿ ತಮ್ಮ ಜೀವನವನ್ನ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಹಂಪಸಾಗರ ಮುಂಚೂಣಿಯಲ್ಲಿ ಇದೆ ಅನ್ಲಿಕ್ಕೆ ಇವತ್ತು ಈ ಜಾತ್ರಾ ಮಹೋತ್ಸವವನ್ನೆಲ್ಲರನ್ನು ಗುರುತಿಸಿ ವೇದಿಕೆಯ ಮೇಲೆ ಹಂಪಸಾಗರದಲ್ಲಿ ವಿದ್ಯಾರ್ಜನೆಗೆ ಹೆಸರುವಾಸಿಯಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಇವರನ್ನ ಸನ್ಮಾನಿಸುವಂತದ್ದು ತುಂಬಾ ಹೆಮ್ಮೆಯ ವಿಷಯ. ಈ ಒಂದು ರಥೋತ್ಸವದಲ್ಲಿ ಇವರಿಗೆ ವೈದ್ಯ ವಿದ್ಯಾವಿಧಾನ ಎನ್ನುವಂತಹ ಸುರಭಿ ಸಿರಿ ಪ್ರಶಸ್ತಿಯನ್ನ ದಯಪಾಲಿಸ್ತಾ ಇದ್ದಾರೆ.
ಎಸ್ ಸತ್ಯನಾರಾಯಣ್, ಶ್ರೀಮತಿ ಕೆ ಎಸ್ ಶಿಲ್ಪ ಇವರ ಸುಪುತ್ರಿ ಕುಮಾರಿ ಶ್ರೀ ಕೆ ಎಸ್ ವೇದಶ್ರೀ ಇವರಿಗೆ ಶ್ರೀ ನಾಟ್ಯಕಲಾ ಕಣ್ಮಣಿ ಎನ್ನುವಂತಹ ಪ್ರಶಸ್ತಿಯನ್ನ ಅನುಗ್ರಹಿಸಿ ಆಶೀರ್ವದಿಸಿ ಶ್ರೀ ಸದ್ಗುರು ಮಹಾದೇವ ತಾತನವರ ಕೃಪಾ ಶ್ರೀ ರಕ್ಷೆ ಕಾರುಣ್ಯವನ್ನ ಪರಮ ಪೂಜ್ಯರು ದಯಪಾಲಿಸ್ತಾ ಇದ್ದಾರೆ. ಶಾಂಭವಿ ಮತ್ತು ವೇದ ಅವರ ಪರಮ ಪೂಜ್ಯರು ಶ್ರೀರಕ್ಷೆಯನ್ನ ದಯಪಾಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಇವರ ಭರತನಾಟ್ಯ ನಾಡಿನ ಉದ್ದಗಲಕ್ಕೂ ಪ್ರಸ್ತುತಪಡಿಸಲಿ. ಇವರಿಗೆ ಒಳ್ಳೆಯ ಉಜ್ವಲ ಭವಿಷ್ಯವನ್ನ ಪರಮ ಪೂಜ್ಯ ಪರಮ ಪೂಜ್ಯರು ಆಶೀರ್ವಾದದ ಮೂಲಕ ದಯಪಾಲಿಸ್ತಾ ಇದ್ದಾರೆ. ಶ್ರೀಮಠ ಇವರಿಗೆ ಶ್ರೀ ನಾಟ್ಯ ಕಲಾ ಕಣ್ಮಣಿ ಎನ್ನುವಂತಹ ಪ್ರಶಸ್ತಿಯನ್ನ ನೀಡಿ ದಯಪಾಲಿಸ್ತದೆ. ಜೋರಾದ ಚಪ್ಪಾಳೆಯ ಮೂಲಕ ಈ ವಿದ್ಯಾರ್ಥಿನಿಯರಿಗೆ ಶುಭ ಹಾರೈಕೆಗಳನ್ನ ತಿಳಿಸೋಣ.